ಗೌರಿ ಹಬ್ಬದಂದೇ ಗೋಮಾಂಸ ಸಾಗಿಸ್ತಾ ಇದ್ದಂತಹ ವಾಹನ ಪಲ್ಟಿಯಾಗಿದೆ. ಹೌದು, ಅಧಿಕಾರಿಗಳಿಗೆ ತಿಳಿಯದ ಹಾಗೆ ಬಟ್ಟೆಗಳಲ್ಲಿ ಮುಚ್ಚಿ ಹಣ್ಣಿನ ಬುಟ್ಟಿಗಳನ್ನ ಇಟ್ಟು ಹಣ್ಣುಗಳನ್ನ ಸಾಗಿಸ್ತಾ ಇರುವ ಹಾಗೆ ಬಿಂಬಿಸಿ ಆಂಧ್ರದಿಂದ ಬೆಂಗಳೂರಿಗೆ ಕಳ್ಳಮಾರ್ಗದಲ್ಲಿ ಗೋಮಾಂಸ ಸಾಗಿಸ್ತಾ ಇದ್ದ ಖತರ್ನಾಕ್ ಆಸಾಮಿಗಳು ಲಾಕ್ ಆಗಿದ್ದಾರೆ. ಕೊರಟಗೆರೆಯ ತುಂಬಾಡಿ ಗ್ರಾಮದ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಟೆಂಪೋ ಪಲ್ಟಿ ಆಗಿದ್ದು ಗೋಮಾಂಸವೆಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಇನ್ನು ವಾಹನ ಬಿಟ್ಟು ಚಾಲಕ ಪರಾರಿ ಆಗಿದ್ದು, ವಿಷಯ ತಿಳಿದ ತಕ್ಷಣ Koratagere circle inspector Anil, sub inspector Tirthesh ಹಾಗೆ ಸಿಬ್ಬಂದಿ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಆರೋಪಿಗಳ ಪತ್ತೆಗಾಗಿ ಆಂಧ್ರಕ್ಕೆ ತೆರಳಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ತೀರ್ಥೇಶ್ ಹಾಗೆ ತಂಡ. ಇನ್ನು ಗೋಮಾಂಸವನ್ನ ಪಟ್ಟಣದ ಕಸ ವಿಲೇವಾರಿ ಘಟಕದಲ್ಲಿ ಜೆಸಿಬಿ ಯಂತ್ರವನ್ನ ಬಳಸಿ ಗುಂಡಿ ತೋಡಿಸಿ ಮುಚ್ಚಿಸಿದ್ದಾರೆ. ಹಿಂದೂ ಸಂಪ್ರದಾಯದಂತೆ ಗೋಪೂಜೆಯನ್ನ ಸಲ್ಲಿಸಿದ ಪೊಲೀಸ್ ಅಧಿಕಾರಿಗಳಿಗೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ಗೋಮಾಂಸವನ್ನ ಸಾಗಾಟ ಮಾಡ್ತಿದ್ದ ವಾಹನವನ್ನ ವಶಪಡಿಸಿಕೊಂಡು ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ.